Prajwal Revanna ವಿರುದ್ಧ ಅತ್ಯಾಚಾರ ಆರೋಪ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ prajwal revanna ದೇಶಾಂತರ ತೆರಳಿ ಒಂದು ತಿಂಗಳು ಪೂರ್ಣ ಆಗಿದೆ. ನೋಡಿ, ಒಂದು ತಿಂಗಳು ಕಂಪ್ಲೀಟ್ ಆಗ್ಬಿಡ್ತು prajwal revanna ಹೋಗಿ. ಎಲೆಕ್ಷನ್ ಇತ್ತಲ್ಲ ಇಪ್ಪತ್ತಾರಕ್ಕೆ, ಅವಾಗ ಹೋಗಿದ್ದು. ಏಪ್ರಿಲ್ ಇಪ್ಪತ್ತಾರಕ್ಕೆ ಮೊದಲ ಹಂತ ಚುನಾವಣೆ ಇತ್ತು. ಆಗ ಹೋದಂತಹ ಪ್ರಜ್ವಲ್ ಇನ್ನೂ ಪತ್ತೆನೇ ಇಲ್ಲ. ತಲೆ ಮರೆಸ್ಕೊಂಡು ತಿಂಗಳು ಕಳೆದ್ರು ಕೂಡ ಸುಳಿವೇ ಇಲ್ಲ ಪ್ರಜ್ವಲ್ದು. ಮೂರು ಕೇಸ್ ದಾಖಲಾದರೂ ಕೂಡ ತಲೆ ಕೆಡಿಸ್ಕೊಂಡಿಲ್ಲ prajwal revanna. ತಂದೆ ಎಚ್ ಡಿ ರೇವಣ್ಣ ಬಂಧನ ಆಗಿ ಬಿಡುಗಡೆ ಆದರೂ ಕೂಡ ವಾಪಸ್ ಇನ್ನೂ ದೇಶಕ್ಕೆ ಮರಳಿಲ್ಲ. ತಾತ ಚಿಕ್ಕಪ್ಪ ಮನವಿ ಮಾಡಿದ್ರು ಕೂಡ, ಎಚ್ಚರಿಕೆ ಕೊಟ್ಟರು ಕೂಡ ಪ್ರಜ್ವಲ್ don't care. Passport ರದ್ದಾದ್ರೆ ದೇಶಕ್ಕೆ ಮರಳುತ್ತಾರ prajwal revanna? ಈಗ ಅವರನ್ನ ಹಸ್ತಾಂತರ ಮಾಡುವಂಥ ಪ್ರಕ್ರಿಯೆ ಮಾಡಬೇಕು ಒಂದು, ಅಥವಾ ಗಡಿಪಾರ್ ಮಾಡಬೇಕು ಅಲ್ಲಿ ಇದ್ದರು ಅಲ್ಲಿ ದೇಶದ ಕಾನೂನು ಪ್ರಕಾರ ಒಂದು. ದೇವೇಗೌಡರು ಕೂಡ ಎಚ್ಚರಿಕೆಯನ್ನು ಕೊಟ್ಟರು ಪತ್ರದ ಮುಖೇನವಾಗಿ. ಕುಮಾರಸ್ವಾಮಿಯವರು ಭಾವನಾತ್ಮಕವಾಗಿ ಕೇಳ್ಕೊಂಡ್ರು, ಎಲ್ಲೇ ಇದ್ರೂ ಬಂದ್ಬಿಡಪ್ಪ ಪ್ರಜ್ವಲ್, ಸರೆಂಡರ್ ಆಗ್ಬಿಡು, ವಿಚಾರಣೆ ಎದುರಿಸು. ಎಸ್ ಐ ಟಿ ನೋಟಿಸು, ವಿದೇಶಾಂಗ ಇಲಾಖೆಯಿಂದ ಶೋಕಾಸ್ ನೋಟಿಸು, ಜೊತೆಗೆ ಈಗ ಪಾಸ್ಪೋರ್ಟ್ ರದ್ದು ಮಾಡುವಂಥ ಪ್ರಕ್ರಿಯೆಗೆ ಚಾಲನೆಯನ್ನು ಸಿಕ್ ಕೊಡಲಾಗಿದೆ. ಈಗ ಅದು ವೇಗವಾಗಿ ನಡೀತಾ ಇದೆ. ಬ್ಲೂ ಕಾರ್ನರ್ ನೋಟಿಸು, ಇವೆಲ್ಲ ಆಯಿತು. ಆದರೂ ಕೂಡ prajwal revanna ಎಲ್ಲಿದ್ದಾರೆ ಅನ್ನೋದು ಇನ್ನೂ ಪತ್ತೆನೇ ಇಲ್ಲ. ಜರ್ಮನಿಲಿದ್ದಾರೆ, ಮ್ಯೂನಿಕ್ನಲ್ಲಿ ಅಂತೇಳಿ ಐದು ಬಾರಿ ಟಿಕೆಟ್ ಅನ್ನ ಬುಕ್ ಮಾಡಿ ಕ್ಯಾನ್ಸಲ್ ಮಾಡಿದ್ರು. ಇನ್ನೇನು ಬಂದೇ ಬಿಟ್ರು prajwal revanna ಅಂತ ಎಲ್ಲರೂ ಅನ್ಕೊಂಡಿದ್ರು. ಆದ್ರೆ ಮತ್ತೆ ಕಣ್ಣ ಮುಚ್ಚಾಲೆ ಆಟ, ಪೊಲೀಸ್ ಕಳ್ಳಾಟವನ್ನು ನಡೆಸಿದ್ರು. ಅವ್ರೇನ್ ಮಾಡಿದ್ರು, ಒಂದು ವಾರ ಗಡುವು ಕೇಳಿದ್ರು ಆರಂಭದಲ್ಲಿದು, ಅದಾದ್ಮೇಲೆ ಬರ್ಬೋದಪ್ಪ ಅಂತ ಅನ್ಕೊಂಡಿದ್ರು, ಆದರೆ ಬರಲಿಲ್ಲ. ಜೂನ್ ನಾಲ್ಕು ರಿಸಲ್ಟ್ ಆದ್ಮೇಲೆ prajwal revanna ಬಂದೇ ಬರ್ತಾರೆ ಅಂತ ಹೇಳಲಾಗ್ತಾ ಇದೆ. ಮತ್ತಷ್ಟು ಮಾಹಿತಿ ಪ್ರಕಾಶ್ ನೀಡ್ತಾರೆ. ಪ್ರಕಾಶ್, ಒಂದ್ ತಿಂಗಳಾಯ್ತು ಕರೆಕ್ಟ್, ಈಗ ಕಂಪ್ಲೀಟ್ ಆಯ್ತು ಎಲೆಕ್ಷನ್ ಮುಗಿದು prajwal revanna ನಾಪತ್ತೆಯಾಗಿ. ಈಗೀಗ ತಾತ ಚಿಕ್ಕಪ್ಪ ಎಲ್ಲ ಮನವಿ ಮಾಡಿಕೊಂಡ್ರು, ಎಚ್ಚರಿಕೆ ಕೊಟ್ಟರು, ಪ್ರಜ್ವಲ್ ಬಗ್ತಾ ಇಲ್ಲ ಅಂತ ಹೇಳಿದ್ರೆ ನಮ್ಗನ್ನಿಸ್ತಾ ಇದೆ ಎಲೆಕ್ಷನ್ ರಿಸಲ್ಟ್ ಮೇಲೆ ಈಗ ಕಾದು ಕೂತಿದ್ದಾರೆ ಅಂತ ಹೇಳಿ.
ಪ್ರಭು, ಏಪ್ರಿಲ್ ಇಪ್ಪತ್ತಾರು ಚುನಾವಣೆ ಮುಗಿಯುತ್ತೆ. ಮಾರನೇ ದಿನ prajwal revanna ದೇಶವನ್ನು ಬಿಟ್ಟು ಎಸ್ಕೇಪ್ ಆಗಿರುವಂತದ್ದು ಎಲ್ರಿಗೂ ಗೊತ್ತಿರುವಂತಹ ವಿಚಾರ. ಹಾಗಾಗಿ ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಎಸ್ ಐ ಟಿಗೂ ಕೂಡ ಚಳ್ಳೆ ಹಣ್ಣು ತಿನ್ನಿಸ್ತಾ ಇದ್ದಾರೆ ಅನ್ನುವ ಆರೋಪಗಳು ಕೂಡ ಈಗಾಗಲೇ ಕೇಳಿ ಬರ್ತಾ ಇರುವಂತದ್ದು. ಮೂರು ಅತ್ಯಾಚಾರ ಕೇಸ್ಗಳು ಕೂಡ ಈಗಾಗಲೇ prajwal revanna ವಿರುದ್ಧ ದಾಖಲಾಗಿರ್ತಕ್ಕಂಥದ್ದು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ರಿಕ್ವೆಸ್ಟ್ ಮಾಡ್ಕೊಂಡಿರುವಂತದ್ದು, ಸ್ವತಃ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪತ್ರದ ಮೂಲಕ ಪತ್ರವನ್ನು ಕೂಡ ಬರೆ ಬರ್ದಿರುವಂತದ್ದು. ಹಾಗಾಗಿ ಇಷ್ಟೆಲ್ಲ ಆದ್ರೂನು ಎಲ್ಲರೂ ರಿಕ್ವೆಸ್ಟ್ ಮಾಡ್ತಾ ಇದಾರೆ, ಎಲ್ಲಿದ್ರು ಕೂಡ ಬಂದು ಬಂದ್ಬಿಡು, ದೇಶಕ್ಕೆ ಬನ್ನಿ ಅಂತ ಹೇಳ್ತಾ ಇದ್ರು. ಆದ್ರೆ ಪ್ರಜ್ವಲ್ ರೇವಣ್ಣ ಯಾವ್ದಕ್ಕೂ ಕೂಡ ತಲೆ ಕೆಡ್ಸ್ಕೊಂಡ್ ಹಾಗೆ ಕಾಣಿಸ್ತಾ ಇಲ್ಲ. ಈಗಾಗ್ಲೇ ಎಸ್ಕೇಪ್ ಆಗಿರುವಂತದ್ದು, ದೇಶ ಬಿಟ್ಟು ಎಸ್ಕೇಪ್ ಆಗಿ ಇದಕ್ಕೆ ಯಾವ್ದಕ್ಕೂ ಕೂಡ ಸೊಪ್ಪು ಹಾಕ್ತಾ ಇಲ್ಲ. ಒಂದ್ ಕಡೆ ಏನಾದ್ರೂ ಪಾಸ್ಪೋರ್ಟ್ ಏನಾದ್ರೂ ರದ್ದಾದ್ರೆ ಅಕಸ್ಮಾತ್ ಪ್ರಜ್ವಲ್ ರೇವಣ್ಣ ದೇಶಕ್ಕೆ ವಾಪಸ್ ಬರ್ತಾರಾ ಅನ್ನುವ ಪ್ರಶ್ನೆಗಳು ಕೂಡ ಈಗಾಗ್ಲೇ ಮತ್ತಷ್ಟು ಮುನ್ನೆಲೆಗೆ ಬಂದಿರತಕ್ಕಂಥದ್ದು. ಈ ವಾರ ಪಾಸ್ಪೋರ್ಟ್ ರದ್ದಾದ್ರೆ ಪ್ರಜ್ವಲ್ ವಾಪಸ್ ಮರಳಬೇಕಾದಂತಹ ಅನಿವಾರ್ಯತೆ ಖಂಡಿತವಾಗ್ಲೂ ಸೃಷ್ಟಿ ಆಗೇ ಆಗುತ್ತೆ. ಪಾಸ್ಪೋರ್ಟ್ ರದ್ದಾದ್ರೆ ವಿಧಿ ಇಲ್ಲದೇನೆ ಅವರು ಬರ್ಲೇಬೇಕಾಗುತ್ತೆ. ಹಾಗಾಗಿ ಚುನಾವಣೆ ಫಲಿತಾಂಶಕ್ಕೂ ಮುನ್ನ ದೇಶಕ್ಕೆ ಮರಳ್ತಾರ ಪ್ರಜ್ವಲ್ ರೇವಣ್ಣ ಅನ್ನೋದು ಇಲ್ಲಿ ಆ ಕುತೂಹಲ ಒಂದ್ ಕಡೆ ಮೂಡ್ತಾ ಇರುವಂತದ್ದು. ಇದಕ್ಕೆ ಸಂಬಂಧಪಟ್ಟಾಗೆ ಇಡೀ ಆ ರಾಜ್ಯ, ದೇಶ, ಜಿಲ್ಲೆ ಹೀಗೆ ಸಾಕಷ್ಟು ಆಕ್ರೋಶಗಳು ಕೂಡ ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ವ್ಯಕ್ತ ಆಗಿರ್ತಕ್ಕಂಥದ್ದು. ಇಪ್ಪತ್ತಾರನೇ ತಾರೀಕು ಚುನಾವಣೆ ಮುಗಿಯುತ್ತೆ, ಮಾರನೇ ದಿನ ದೇಶ ಬಿಟ್ಟು ಕೂಡ ಹೋಗುವಂತದ್ದು ಪ್ರಜ್ವಲ್ ರೇವಣ್ಣ. ಇದುವರೆಗೂ ಎಲ್ಲೂ ಎಲ್ಲಿದ್ದೀರಾ, ಯಾವ ಕಡೆ ಇದ್ದೀರಾ ಅನ್ನೋದು ಕೂಡ ಯಾರಿಗೂ ಪತ್ತೆ ಇಡ್ಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ. ಬ್ಲೂ ಕಾರ್ನರ್ ನೋಟಿಸ್ ಆಗಿರ್ಬೋದು, ನೋಟಿಸ್ ಆಗಿರುವಂತದ್ದು ಎಸ್ ಐ ಟಿ ಅವರು ಸಾಕಷ್ಟು ಬಾರಿ ಹೊಳೆನರಸೀಪುರಕ್ಕೆ ನೋಟಿಸ್ ಕೊಟ್ಟಿರುವಂತದ್ದು, ಹಾಸನದ ಅವರ ಸಂಸದರ ಕಚೇರಿಗೆ ನೋಟಿಸ್ ಕೊಟ್ಟಿರುವಂತದ್ದು, ಎಲ್ಲಾ ಕಡೆಗೂ ಕೂಡ ಎಲ್ಲಾ ಆಯಾಮಗಳಲ್ಲಿ ಪ್ರಜ್ವಲ್ ರೇವಣ್ಣಗೆ ಈಗಾಗಲೇ ನೋಟಿಸ್ ಕೊಟ್ಟರು ಯಾವುದಕ್ಕೂ ಕೂಡ don't care ಅನ್ನೋ ರೀತಿಯಲ್ಲಿ ಪ್ರಜ್ವಲ್ ರೇವಣ್ಣ ಇನ್ನೂ ಕೂಡ ತಲೆಮರೆಸಿಕೊಂಡಿರುವಂತದ್ದು. ಇನ್ನು ಅವರು ಯಾವಾಗ ಬರ್ತಾರೆ, ಪಾಸ್ಪೋರ್ಟ್ ಏನಾದ್ರೂ ರದ್ದಾದ್ರೆ ವಿಧಿ ಇಲ್ಲದೆ ಅವರು ಬರ್ಲೇಬೇಕಾಗುತ್ತೆ ಅನ್ನುವ ಕುತೂಹಲ ಕೂಡ ಈಗಾಗಲೇ ಒಂದಿಷ್ಟು ಹಾಸನದಲ್ಲಿ ಚರ್ಚೆ ಆಗ್ತಾ ಇರುವಂತದ್ದು. ಒಟ್ಟಾರೆ ದಿನದಿಂದ ದಿನಕ್ಕೆ ಈ ಪ್ರಜ್ವಲ್ ರೇವಣ್ಣನ ಅಶ್ಲೀಲ ವಿಡಿಯೋ ಎನ್ನಲಾದ ಪ್ರಕರಣ ಏನಿದೆ ಅದು ಸಾಕಷ್ಟು ತಿರುವನ್ನು ಕೂಡ ಪಡೆದುಕೊಳ್ತಾ ಇರುವಂತದ್ದು. ಪ್ರಭು.
Thank you Prakash ಮಾಹಿತಿಗಾಗಿ.